ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮೇಲ್ಗಡೆ ಇರುವಂಥ ಟೆರೆಸಲ್ಲಿ ಒಂದು 3 ಸ್ಟಾರ್ ಫ್ರೂಟು ಹಣ್ಣಾಗಿದ್ದಾವೆ, ಅವನ್ನು ಹಾರ್ವೆಸ್ಟ್ ಮಾಡ್ತೀನಿ. ಜೊತೆಗೆ ಕೆಳಗಡೆ ಫ್ಲೋರಲ್ಲಿ ಯಾವ್ಯಾವ ಗಿಡದಲ್ಲಿ ಹಣ್ಣುಗಳು ಬಿಡ್ತಿದ್ದಾವೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಹಣ್ಣುಗಳು ಆಗ್ತಿದ್ದಾವೆ, ಜೊತೆಗೆ ಸಣ್ಣ ಸಣ್ಣ ಸ್ಟಾರ್ ಫ್ರೂಟ್ಗಳು ಬಿಡ್ತಾ ಇದ್ದಾವೆ ಸ್ನೇಹಿತರೆ. ಕಳೆದ ಸಲಕ್ಕಿಂತ ಈ ಸಲ ಒಂದು ಸ್ವಲ್ಪ ಜಾಸ್ತಿನೇ ಕೊಟ್ವು ಅಂತ ಹೇಳ್ಬೋದು. ನಾನು ಅದ್ರ ಸೀಸನ್ ಮುಗ್ದೋಯ್ತೇನೋ ಅಂತ ಅಂದ್ಕೊಂಡೆ, ಆದರೆ ಇಲ್ಲ, ಇನ್ನೂ ಒಂದಷ್ಟು ಬಿಡ್ತಾ ಇದ್ದಾವೆ. ಹೊಸ ಹೊಸ ಹೂಗಳು ಬಿಡ್ತಾ ಇದ್ದಾವೆ, ಅದ್ರ ಜೊತೆಗೆ ಹಣ್ಣುಗಳು ಕೂಡ ಕಚ್ತಾ ಇರುವಂಥದ್ದನ್ನು ಇಲ್ಲಿ ನೋಡ್ಬೋದು ನೀವು ಸಣ್ಣ ಸಣ್ಣದಾಗಿ. ಜೊತೆಗೆ ಇಲ್ಲಿ ನೋಡಿ, ಸುಮಾರು ಸ್ಟಾರ್ ಫ್ರೂಟು ಬಿಡ್ತಾ ಇದೆ. ಭಾಳ ಖುಷಿ ಆಯ್ತು ನನಗೆ. ಇವಾಗ ಇದು ಎರಡನ್ನು ಹಾರ್ವೆಸ್ಟ್ ಮಾಡ್ತೀನಿ ಸ್ನೇಹಿತರೆ. ಇದೆರಡನ್ನೂ ಇದನ್ನು ನೋಡ್ತೀನಿ, ಆದರೆ ತೆಗಿತೀನಿ, ಇಲ್ಲ ಅಂತಂದರೆ ನಾಳೆ ನಾಳಿದ್ರಲ್ಲಿ ಇದನ್ನು ತೆಗಿತೀನಿ. ಜೊತೆಗೆ ಸಪೋಟ ಗಿಡನೂ ಅಷ್ಟೇ. ಸಪೋಟ ಗಿಡದಲ್ಲಿ ಒಂದಷ್ಟು ಹಣ್ಣುಗಳು ಸುಮಾರು ಒಂದು 2 kgಯಷ್ಟು ಹಣ್ಣುಗಳು ಬಿಟ್ಟು ಮತ್ತೆ ಇವಾಗ ಹೊಸ ಬ್ರಾಂಚಸ್ಗಳಲ್ಲಿ ಮತ್ತೆ ಹೂಗಳು ಬಿಡ್ತಿದ್ದಾವೆ. ಕಳೆದ ಸಲಕ್ಕಿಂತ ಈ ಸಲ ಜಾಸ್ತಿ ಬಿಟ್ಟಿದ್ದಾವೆ, ಇಲ್ಲಿ ನೋಡ್ತಿದ್ದೀರಾ ನೀವು. ಮತ್ತು ಲಾಸ್ಟ್ ಹಣ್ಣುಗಳನ್ನು ಕೂಡ ಕೆಲವೊಂದು ಪಕ್ಷಿ ಮತ್ತು ಅಳಿಲು ಇವೆಲ್ಲವೂ ತಿನ್ಕೊಂಡು ಈಗ ನೆಕ್ಸ್ಟ್ ಬಿಡ್ತಾ ಇರೋದು ನೋಡ್ಬೋದು. ಎಲ್ಲ ಬ್ರಾಂಚಸ್ಗಳಲ್ಲೂ ತುಂಬಾ ಹೂಗಳು ಕಚ್ಚಿದ್ದಾವೆ ಸಪೋಟದು. ಮತ್ತು ಕೆಳಗಡೆನೂ ಒಂದು ನಾನು ಗಿಡ ಹಾಕಿದ್ದೀನಿ, ಇದು ಬನಾನಾ ಸಪೋಟ. ಇದು ಕೆಳಗಡೆ ಹಾಕಿರುವಂಥದ್ದು ಬಾಲ್ ಸಪೋಟ, ಅಂದರೆ ದಪ್ಪಕ್ಕೆ ಬಾಲ್ ಥರ ಬಿಡುತ್ತಲ್ಲ ಆ ಥರ ಸಪೋಟ. ಬನ್ನಿ ಸ್ನೇಹಿತರೆ, ಅದನ್ನು ತೋರಿಸ್ತೀನಿ ನಿಮಗೆ ಇವಾಗ. ಈ ಥರದ ವೀಡಿಯೋಗಳು ಮಾಡೋ ಉದ್ದೇಶ ಏನು ಅಂತಂದರೆ, ಕೆಲವರಿಗೆ ಟೆರೆಸ್ ಇರುತ್ತೆ, ಅದನ್ನು ಸದುಪಯೋಗ ಮಾಡಿಕೊಂಡು ಒಂದಷ್ಟು ಹಣ್ಣಿನ ಗಿಡಗಳನ್ನ ನಾವು ಹಾಕೊಳ್ಬೋದು. ಮನೇಲಿ ಮಕ್ಕಳಿಗೆ ನಮಗೆ ಅಂತ ಅನ್ನುವಂಗೆ ಒಂದು ಗಿಡಗಳನ್ನ ಬೆಳ್ಕೋಬೋದು ಸ್ನೇಹಿತರೆ. ಒಂದಲ್ಲ ದಿನಕ್ಕೆ ಒಂದಲ್ಲ ಎರಡಲ್ಲ ಯಾವುದಾದ್ರೂ ಒಂಥರದ ಹಣ್ಣುಗಳು ಸಿಗ್ತಾ ಇರ್ತವೆ. ಹಂಗಾಗಿ ಒಂದು ಈ ಥರದ ವೀಡಿಯೋಗಳನ್ನ ಮಾಡೋದಕ್ಕೆ ನಾನು ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬನ್ನಿ, ಇವಾಗ ನಾನು ಕೆಳಗಡೆ ಹೋಗ್ತೀನಿ. ಕೆಳಗಡೆ ಹೋಗಿ ಅಲ್ಲಿ ಯಾವ್ಯಾವ ಗಿಡದಲ್ಲಿ ಎಷ್ಟು ಯಾವ ಥರ ಹಣ್ಣುಗಳು ಬಿಡ್ತಾ ಇದ್ದಾವೆ ಅಂತ ತೋರಿಸ್ತೀನಿ. ನೀವು ನೋಡ್ಬೋದು, ಒಂದೇ ವರ್ಷದಲ್ಲಿ ನನಗೆ ಈಗ 2 ತಿಂಗಳಿಂದ ಹಣ್ಣುಗಳು ಬಿಡೋದಕ್ಕೆ ಶುರುವಾಗಿರುವಂಥದ್ದು. ಈಗ ನಾನು ಈ ಒಂದು ಸ್ಟಾರ್ ಫ್ರೂಟ್ನ ಹಾರ್ವೆಸ್ಟ್ ಮಾಡ್ತೀನಿ ಸ್ನೇಹಿತರೆ. ಇದನ್ನು ನಾಳೆ ನಾಳಿದ್ರಲ್ಲಿ ಮಾಡ್ತೀನಿ, ಅದೆರಡನ್ನೂ ನಾಳೆ ನಾಳಿದ್ದಕ್ಕೆ ಆಗುತ್ತೆ. ಈಗ ಬನ್ನಿ ಕೆಳಗಡೆ ತೋರಿಸ್ತೀನಿ <laughs> ಯಾವ್ಯಾವ ಗಿಡದಲ್ಲಿ ಎಷ್ಟು ಹಣ್ಣುಗಳು ಬಿಡ್ತಿದ್ದಾವೆ, ಯಾವ ಥರದ ಹಣ್ಣುಗಳು ಬಿಟ್ಟವೆ ಅಂತ ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ.
ಹಂಗೆ ಇಲ್ಲಿ ನೋಡಿ, ಈ ರೆಡ್ ಸೀಬೆ ಇದು, ಅದು ದಪ್ಪ ಆಗಿದೆ. ಅದು ಇನ್ನೊಂದು ಒಂದು ತಿಂಗಳು ಬೇಕು, ಇದು ಇನ್ನೂ ದಪ್ಪ ಆಗುತ್ತೆ, ಆವಾಗ ಹಾರ್ವೆಸ್ಟ್ ಮಾಡ್ತೀನಿ. ಈಗ ಬನ್ನಿ ಕೆಳಗಡೆ ಹೋಗೋಣ. ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ನೋಡಿ. ಈಗ ಇಲ್ಲಿ ನೋಡಿ ಮ್ಯಾಂಗೋ ಇದು, ಅಂದರೆ ಇದು ತೋತಾಪುರಿ ಮಾವಿನಕಾಯಿ ಸಿಕ್ಕಾಬಿಟ್ಟೆ ಬಿಟ್ಟಿದ್ದಾವೆ ಈ ಸಲ. ಸುಮಾರು ಉಳಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ ನಾನು. ಇದು ಆಲ್ ಟೈಮ್ ಮ್ಯಾಂಗೋ, ಯಾವಾಗಲೂ ಇದರಲ್ಲಿ ಇರುತ್ತೆ ಅಂತಂದರೆ 6 ತಿಂಗಳು ಒಂದ್ಸಲ ಬಿಡುತ್ತಲ್ಲ ಆ ರೀತಿ ಅಲ್ಲ ಇದು. ಫುಲ್ ಯಾವಾಗ್ಲೂ ಪ್ರತಿ ಸಲನೂ ಉದುರುತ್ತೆ, ಕಾಯಿ ಬಿಡುತ್ತೆ, ಆ ಥರ. ಸೀಸನಲ್ ಫ್ರೂಟು ಅಂತ ಅನ್ನಂಗಿಲ್ಲ ಇದನ್ನು. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ ನೋಡಿ. ಇದರಲ್ಲಿ ಫಸ್ಟ್ ಟೈಮ್ 2 ಬಿಡ್ತು, ಆಗ ಬಿಟ್ಟು ಉದುರೋಗಿತ್ತು. ಈ ಸಲ ಎಲ್ಲ ಗಟ್ಟಿಕಾಯಿ ಆಗ್ತಾ ಇದ್ದಾವೆ, ಚೆನ್ನಾಗಿ ಕಚ್ತಿದ್ದಾವೆ, ಖುಷಿಯಾಗುತ್ತೆ. ನಾವು ಟೆರೆಸ್ ಮೇಲೆ ಗಾರ್ಡನ್ ಮಾಡ್ಕೊಳ್ಳೋದ್ರಿಂದ ನೋಡಿ ನಾವೇ ಆರ್ಗ್ಯಾನಿಕ್ ಆಗಿ ಬೆಳೆದು ಒಂದೋ ಎರಡೋ ಹಣ್ಣುಗಳನ್ನ ನಾವು ತಿನ್ಬೋದು. ಈಗ ನೆಕ್ಸ್ಟು ಇಲ್ಲಿ ನೋಡಿ ದಾಳಿಂಬೆ ಹಣ್ಣು. ಇದು ಕೆಳಗಡೆ ಫ್ಲೋರಲ್ಲಿ ನಾನು ತೋರಿಸ್ತಿರೋದು, ಮೇಲ್ಗಡೆ ನಾನು ಸ್ಟಾರ್ ಫ್ರೂಟು ಅದನ್ನು ಹಾರ್ವೆಸ್ಟ್ ಮಾಡಿದೆ. ಇಲ್ಲಿ ನೋಡಿ ಒಂದೇ ಕಡೆ 3, ನೋಡಿ ಒಟ್ಟು ಈ ಒಂದು ಗಿಡದಲ್ಲಿ 4 ಹಣ್ಣುಗಳು ಬಿಡ್ತಾ ಇದ್ದಾವೆ ಇವಾಗ. ಇಲ್ಲಿ ನೋಡಿ ಸಿಕ್ಕಾಬಟ್ಟೆ ಹೂಗಳು ಕಚ್ತಾ ಇದ್ದಾವೆ ನೋಡಿ. ನೋಡಿ ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳಿ. ಈ ರೀತಿ ಕೆಮಿಕಲ್ ಹಾಕ್ದೇನೆ ಹಣ್ಣುಗಳನ್ನು ಬೆಳೆಸಿ ತಿನ್ನುವಂಥದ್ದು ಇಷ್ಟ ಆಗಲ್ವಾ ಸ್ನೇಹಿತರೆ? ಕಮೆಂಟ್ ಮಾಡಿ. ನನಗಂತೂ ಭಾಳನೇ ಖುಷಿ ಆಗುತ್ತೆ ಗಿಡನ ಬೆಳೆಸೋದು, ಆಗ ಹಣ್ಣುಗಳನ್ನ ಹಾರ್ವೆಸ್ಟ್ ಮಾಡೋದು ಅಂತ ಅಂದರೆ. ನೆಕ್ಸ್ಟು ನಾನು ಆವಾಗಲೇ ಹೇಳ್ದಂಗೆ ಇದು ಬಾಲ್ ಸಪೋಟ. ಇದರಲ್ಲೂ ಕೂಡ ನೋಡಿ ಆಗಲೇ ಹೂಗಳಾಗ್ತಾ ಇದ್ದಾವೆ. ಇದನ್ನು ಹಾಕಿ ನಾನು ನರ್ಸರಿಯಿಂದ ತಂದು ಒಂದು 3 ತಿಂಗಳು ಆಯಿತು ಅಂತ 3 ತಿಂಗಳು ಆಗಿಲ್ಲ ಅನ್ಕೋತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತಂದಾಗ ಇಷ್ಟು ಬ್ರಾಂಚಸ್ಗಳಿರಲಿಲ್ಲ. ನೋಡಿ ಯಾವ ಥರ ಹೂಗಳು ಬಿಡ್ತಾ ಇದ್ದಾವೆ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ, ಫಸ್ಟು ತಂದಾಗ ಇದರಲ್ಲಿ ಒಂದೆರಡು ಮೂರು ಹೂಗಳಿತ್ತು, ಅದು ಎಲ್ಲ ಉದುರೋಗಿತ್ತು. ಮತ್ತು ಈಗ ನಾನು ಒಂದಷ್ಟು ಗೊಬ್ಬರ ಎಲ್ಲ ಕೊಟ್ಟು ಒಂಚೂರು ಆರೈಕೆ ಮಾಡ್ತಿರೋದ್ರಿಂದ ಮತ್ತೆ ಇಷ್ಟು ಬೇಗ ಇದರಲ್ಲಿ ಫ್ಲವರ್ ಬರ್ತಾ ಇದೆ ಸ್ನೇಹಿತರೆ. ಇದು ಸಪೋಟ ಗಿಡ, ಇದು ಅಂದರೆ ಬಾಲ್ ಸಪೋಟ. ನೋಡಿ ಈ ಗಿಡ ಬಂದ್ಬಿಟ್ಟು ಅಮಟೆಕಾಯಿ, ಇದು 4 ಬಿಟ್ಟಿದ್ದಾವೆ ನೋಡಿ. ಸಿಕ್ಕಾಪಟ್ಟೆ ಹುಳಿ ಇರುತ್ತೆ ಸ್ನೇಹಿತರೆ. ಇದು ಸೇಮ್ ಮಾವಿನಕಾಯಿ ಥರನೇ ಇರುತ್ತೆ. ಇದರಲ್ಲಿ ಹುಳಿ ಮಾಡ್ಕೊಳ್ಬೋದು, ಉಪ್ಪಿನಕಾಯಿ ಹಾಕೋಬಹುದು. ಈಗ ಸದ್ಯಕ್ಕೆ ಇದರಲ್ಲಿ 4 ಬಿಟ್ಟಿದೆ. ಇನ್ನು ಸ್ವಲ್ಪ ಗಿಡ ದೊಡ್ಡದಾಯಿತು ಅಂತ ಅಂದರೆ ಸಿಕ್ಕಾಪಟ್ಟೆ ಬಿಡುತ್ತೆ ಇದು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಈಗ ಫ್ಲವರ್ ಕಚ್ತಾ ಇದ್ದಾವೆ ಇದರಲ್ಲಿ. ಇದು ಬೆಣ್ಣೆ ಸೀಬೆ ಅಂತ ಅಂದ್ಬಿಟ್ಟು ಇದು ಸಣ್ಣ ಸಣ್ಣದಾಗೆ ಬಿಡುತ್ತೆ ಸ್ನೇಹಿತರೆ. ಇದನ್ನು ತಿಂದರೆ ಒಂಥರ ಬೆಣ್ಣೆ ತಿಂದಂಗೆ ಅನಿಸುತ್ತೆ. ಇದರಲ್ಲಿ ಹೂಗಳು ಬಿಡ್ತಾ ಇದ್ದಾವೆ. ಈ ಸಣ್ಣ ಗಿಡ ಆಗಿರೋದ್ರಿಂದ ಇದರಲ್ಲಿ ಹೂಗಳು ಬಿಡ್ತಾ ಇರೋದು ಕಾಣಿಸೋದಿಲ್ಲ. ಬನ್ನಿ ಹಿಂಗೆ ಇಲ್ಲಿ ಬಂದರೆ ನೋಡಿ ಚಕೋತ. ನಾನು ಎಲ್ಲ ವಿಡಿಯೋಗಳಲ್ಲೂ ಇದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಇಲ್ಲಿ ನೋಡಿ, ಇದರಲ್ಲಿ ಇರೋದು ಗಿಡ ಇದು, ಇಲ್ಲ ಅಂದರೆ ಒಂದು 2 ಅಡಿ ಇದೆ ಅಷ್ಟೇ ಗಿಡ. ಇಲ್ಲಿ ನೋಡಿ, ಆಗಲೇ ಇದು ಚಕೋತ ಬಂದು ಕಲರ್ ಚೇಂಜ್ ಆಗ್ತಾ ಇದೆ, ಇದು ಯೆಲ್ಲೋ ಕಲರ್ ಆಗ್ತಾ ಇದೆ. ಇನ್ನೇನು ನಾವು ಇನ್ನೊಂದು 15 ದಿನ 20 ದಿನದಲ್ಲಿ ತೆಗಿಬೋದು ಸ್ನೇಹಿತರೆ. ಅಂದರೆ ಫುಲ್ ಕಲರ್ ಬರಬೇಕು, ಯೆಲ್ಲೋ ಕಲರ್ ಬರುತ್ತೆ. ಚಕ್ಕೋತ ಅಂತ ನೋಡಿರ್ತೀರ ನೀವು, ಮಲೆನಾಡು ಸೈಡೆಲ್ಲ ಸಿಕ್ಕಾಪಟ್ಟೆ ಮಾರ್ತಾರೆ ಇದನ್ನು, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಗಿಡ ಎಷ್ಟು ಹೈಟ್ ಇದೆ ಅಂತ. ನೆಕ್ಸ್ಟು ಇಲ್ಲೊಂದು ನೋಡಿ, ಹೂಗಳು ಬಿಡ್ತಾ ಇದ್ದಾವೆ, ಇವಾಗ ಕಚ್ತಾ ಇದ್ದಾವೆ. ಇದು ಆಪ್ರಿಕೋಟ್ ಅಂತ ಅಂದ್ಬಿಟ್ಟು ಹೊರದೇಶದ ಹಣ್ಣಿನ ಗಿಡ ಇದು. ಇದರಲ್ಲೂ ಕೂಡ ಸಿಕ್ಕಾಪಟ್ಟೆ ಎಲ್ಲದರಲ್ಲೂ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಇಲ್ಲಿ ನೋಡಿ ಎಲ್ಲದರಲ್ಲೂ ಹೂಗಳು ಕಚ್ತಾ ಇದ್ದಾವೆ. ಇದರಲ್ಲೂ ಇನ್ನೇನು ಹಣ್ಣುಗಳು ಬಿಡುವಂಥ ಟೈಮು ಸ್ನೇಹಿತರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.